Passed on August first two thousand twenty four. ಏಳು ಸದಸ್ಯರ ಕಾನ್ಸ್ಟಿಟ್ಯೂಷನಲ್ ಬೆಂಚ್ನಲ್ಲಿ ಏನು ಹೇಳುತ್ತೆ? ಯಾವ್ಯಾವ ರಾಜ್ಯಗಳಲ್ಲಿ ಯಾವ್ಯಾವ ರಾಜ್ಯಗಳಲ್ಲಿ ಎಂಪಿರಿಕಲ್ ಡೇಟಾ ವೆರಿ ಸ್ಪಷ್ಟವಾಗಿದೆ ಅಂದ್ರೆ ಬಹಳ ಕ್ಲಿಯರ್ ಆಗಿ ಸೋಶಿಯೋ ಎಕನಾಮಿಕ್ ಅಂಡ್ ಪಾಪ್ಯುಲೇಷನ್ ಇದೆಲ್ಲ ಕರೆಕ್ಟ್ ಆಗಿ ಲೀಗಲ್ ಆಗಿ ಮಾಡಿರೋಂಥ ಕಮಿಷನ್ನು ಅಥವಾ ಇನ್ನೊಂದು ಯಾವ್ದಾದ್ರು ಬೇರೆ ಥರದಲ್ಲಿ ಮಾಡಿ ಆ ಡೇಟಾ ಇಟ್ಕೊಂಡಿರೋಂಥ ರಾಜ್ಯಗಳಲ್ಲಿ ಯಾವುದೇ ತೊಂದರೆ ಇಲ್ಲದೆ ಒಳ ಮೀಸಲಾತಿ ವಿತಿನ್ ಶೆಡ್ಯೂಲ್ ಕ್ಯಾಸ್ಟನ್ನ ನೀವು ಅನುಷ್ಠಾನಕ್ಕೆ ತರಬೇಕು ಅನ್ನೋಂಥದ್ದು ಒಂದನೇ ತಾರೀಕು ಆಗಸ್ಟ್ನಲ್ಲಿ ಬಂದಿರೋಂಥ ಸಂವಿಧಾನ ಪೀಠ, ಏಳು ಜಡ್ಜ್ಗಳ ಪೀಠ ಆದೇಶನ ಹೊರಡಿಸಿದೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವೇನು ಹೇಳ್ತಿದ್ವಿ ಅಂತ ಅಂದ್ರೆ, ಇದು ಪಾರ್ಟಿ ಅಲ್ಲ, ಪಾರ್ಟಿಗಳ ಬಗ್ಗೆ ನಾವೇನು ಹೇಳಕ್ಕೆ ಸಿದ್ಧ ಇಲ್ಲ, ನಾವೆಲ್ಲ ವಕೀಲರುಗಳು. ನಮ್ಮ ರಾಜ್ಯದ ಸಿದ್ದರಾಮಯ್ಯನವರು ಏನಿದ್ದಾರೆ ಇದ್ರ ಪರ ಇಲ್ಲ. ಯಾಕಂದ್ರೆ ಅವ್ರ ಹೆಜ್ಜೆಗಳನ್ನ ನೋಡ್ಕೊಂಡ್ ಬಂದಿದ್ವಿ. ಯಾಕೆ ಪರ ಇಲ್ಲ ಅಂತ ಹೇಳ್ಬೋದು. ಸದಾಶಿವ ಆಯೋಗ ರಚನೆ ಆದದ್ದು ಯಾವಾಗ? ಎಸ್ ಎಂ ಕೃಷ್ಣ ಅವ್ರ ಪೀರಿಯಡಲ್ಲಿ, ಕಾಂಗ್ರೆಸ್ ಪೀರಿಯಡಲ್ಲಿ. ಆದರೆ ರಚನೆ ಮಾತ್ರ ನಾಮಕೆ ವಾಸ್ತಕ್ಕೆ ಮಾಡಿಬಿಟ್ಟು ಯಾವುದೇ ಥರದ ಸೌಕರ್ಯಗಳನ್ನು ಕೊಟ್ಟಿರಲಿಲ್ಲ. ಅದಕ್ಕೆ ಕೊಟ್ಟಂಥದ್ದನ್ನೇ ಯಡಿಯೂರಪ್ಪ ಸರ್ಕಾರ ಬಂದ ಮೇಲೆ ಹನ್ನೆರಡು ಕೋಟಿಗಳಿಗೆ ಕೊಟ್ಟು ಸದಾಶಿವ ಆಯೋಗಕ್ಕೆ ಬೆಂಚು ಚೇರ್ ಹಾಕಿ ಶುರು ಮಾಡಿಸಿದಂಥ ಎರ ಅದೊಂದು. ಇನ್ನೊಂದು ಪಾಯಿಂಟು, ಈ ಸದಾಶಿವ ಆಯೋಗನ ಬಿ ಜೆ ಪಿ ಒಪ್ಕೊಳ್ಳೋ ತನಕನೂ ಕೂಡ ಕಾಂಗ್ರೆಸ್ ಸರ್ಕಾರ ಫುಲ್ ಮೆಜಾರಿಟಿ ಇದ್ದಾಗಲೂ ಸಹ ಒಪ್ಕೊಂಡಿರಲಿಲ್ಲ. ಬಿ ಜೆ ಪಿ ಪರ್ಸೆಂಟೇಜ್ನ ಜಾಸ್ತಿ ಮಾಡಿ ರೆಕಮೆಂಡೇಶನ್ಗೆ ಕಳಿಸಿದಾಗ ಕಾಂಗ್ರೆಸ್ಸು ಅನಿವಾರ್ಯವಾಗಿ ಪೊಲಿಟಿಕಲ್ಗೋಸ್ಕರ ಎಲೆಕ್ಷನ್ ಟೈಮಲ್ಲಿ ಒಪ್ಕೊಂಡಿದೆ. ಸೊ ಇವತ್ತು ಕೂಡ ನೋಡಿ ನೀವು, ನಮ್ಮ ಇವತ್ತು ಏನು ಆರೋಪ ಇದೆ ಅದು ನೇರ ನಮ್ಮ ಸಿದ್ದರಾಮಯ್ಯನವ್ರ ಮೇಲೇನೆ ಇದೆ. ನಮ್ಮ ಆರೋಪ ಯಾಕೆ ಸಿದ್ದರಾಮಯ್ಯನವ್ರ ಮೇಲೆ ಇದೆ ಅಂತ ಅಂದ್ರೆ, ಸುಪ್ರೀಂ ಕೋರ್ಟು ಎಂಪಿರಿಕಲ್ ಡೇಟಾನ ಇರಂತ ರಾಜ್ಯಗಳಲ್ಲಿ ಇಮಿಡಿಯೇಟ್ ಆಗಿ ಚಾಲು ಮಾಡಿ ಅಂತ ಹೇಳಿದ್ರು ಸಹ ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನು ಹೈಕಮಾಂಡ್ ಜೊತೆ ಮಾತಾಡಿ ಇದನ್ನ ಚಾಲು ಮಾಡ್ತೀನಿ ಅಂತ. ಹೇಗಿದೆ ನೋಡಿ, ಇದೊಂದೇ ಪಾಯಿಂಟ್ಗೆ ಸಿದ್ದರಾಮಯ್ಯನವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಹಾಕ್ಬೋದು. ಹಾಕಂತ ಚಿಂತನೆನೂ ಕೂಡ ಮಾಡ್ತೀವಿ ನಾವು ಮುಂದಿನ ದಿನಕ್ಕೆ. ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿ ಎಂಪಿರಿಕಲ್ ಡೇಟಾ ಇದ್ದು ರಾಜ್ಯ ಸರ್ಕಾರಗಳದನ್ನ ಒಪ್ಕೊಂಡಿದೆ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದ್ರು ಇವರು ಅದನ್ನ ಯಾವಾಗ ಮಾಡ್ತೀವಿ ಅನ್ನೋಂಥದ್ದು ಹೇಳಷ್ಟೇ ಅಧಿಕಾರ ಇದೆ ಹೊರತು ಅಧ್ಯಕ್ಷರನ್ನ ಹೈಕಮಾಂಡ್ ಕೇಳಿ ಮಾಡ್ತೀವಿ ಅನ್ನೋದಾದ್ರೆ ಅದು ನೇರ contempt of court action of our honourable Chief Minister Siddaramaiah.
ಅವರು ಅವರು ಅದನ್ನು ಹೇಳಿ.